ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ತಮಿಳುನಾಡಿನ ಕೊಯಮತ್ತೂರಿನ ಪ್ರಭುಕುಮಾರ್ ಅವರು ಅವರಿಗಾದಂತಹ ಅದ್ಭುತ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ಕಳೆದ ಹನ್ನೆರಡು ವರ್ಷಗಳಿಂದ ಸತ್ಯಲೋಕದಲ್ಲಿ ಜಿ ಪಿ ಎಂ ಆಗಿ ಪ್ರತಿಯೊಂದು ಹೋಮದಲ್ಲಿ ಭಾಗವಹಿಸುವ ಪರಮ ಭಾಗ್ಯವನ್ನು ನಾನು ಪಡೆದಿದ್ದೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪಾರವಾದ ಅನುಗ್ರಹದಿಂದ ನನ್ನ ಜೀವನದಲ್ಲಿ ಆರ್ಥಿಕ ಬೆಳವಣಿಗೆ, ಯಶಸ್ಸು ಮತ್ತು ಸಮೃದ್ಧಿಯನ್ನು ಹೊಂದಿದ್ದೇನೆ. ಪ್ರತಿ ವರ್ಷ ನಾವು ಸಂಕಲ್ಪ ತೆಗೆದುಕೊಂಡು ನಾವು ನಮ್ಮ ಪ್ರಾರ್ಥನೆಗಳನ್ನು ಪ್ರಾರ್ಥನಾ ಪುಸ್ತಕದಲ್ಲಿ ಬರೆಯುತ್ತೇವೆ. ಆ ಎಲ್ಲ ಪ್ರಾರ್ಥನೆಗಳನ್ನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ವರ್ಷ ಮುಗಿಯುವ ಮೊದಲೇ ಸಂಪೂರ್ಣವಾಗಿ ನೆರವೇರಿಸುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ ಮೊದಲ ವಾರದಲ್ಲಿ ನಾನು ತೀವ್ರ ಹೃದಯ ಸಂಬಂಧಿ ಸಮಸ್ಯೆಗಳಿಂದಾಗಿ ಆಸ್ಪತ್ರೆಗೆ ದಾಖಲಾದೆ. ಕಳೆದ ಕೆಲವು ತಿಂಗಳುಗಳು ನನ್ನ ವೃತ್ತಿಯಲ್ಲಿ ಸಾಕಷ್ಟು ಒತ್ತಡದಿಂದ ಕೂಡಿದ್ದವು. ಅತಿಯಾದ ಕೆಲಸದ ಭಾರ, ತಡರಾತ್ರಿ ತನಕ ಕೆಲಸ ಹಾಗೂ ಅಸ್ಥಿರ ಆಹಾರ ಕ್ರಮ ಇವೆಲ್ಲ ನನ್ನ ಆರೋಗ್ಯದ ಮೇಲೆ ಪರಿಣಾಮ ಬೀರಿದವು. ಅದರಿಂದಾಗಿ ನನಗೆ ಏಕಾಏಕಿ ಎದೆನೋವು ಉಂಟಾಗಿ ತುರ್ತು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಬೇಕಾಯಿತು. ನನ್ನ ಸ್ಥಿತಿ ಬಹಳ ಗಂಭೀರವಾಗಿತ್ತು ಮತ್ತು ನಾನು ತೀವ್ರ ನಿಗಾ ಘಟಕದಲ್ಲಿದ್ದೆ. ಆ ಕ್ಷಣದಲ್ಲಿ ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದಿವ್ಯ ರಕ್ಷಣೆಗಾಗಿ ಹೃದಯಪೂರ್ವಕವಾಗಿ ಪ್ರಾರ್ಥಿಸಿದೆ. ಮುಂದಿನ ಎರಡು ದಿನಗಳ ಕಾಲ ನಾನು ಯಾವುದೇ ಶಸ್ತ್ರಚಿಕಿತ್ಸೆಯ ಅಗತ್ಯವಿಲ್ಲದೆ ಸಂಪೂರ್ಣವಾಗಿ ಚೇತರಿಸಿಕೊಳ್ಳುವಂತೆ ಮಾಡಬೇಕೆಂದು ಪರಂಜ್ಯೋತಿಯನ್ನು ಪ್ರಾರ್ಥಿಸುತ್ತಲೇ ಇದ್ದೆ. ತದನಂತರದ ಪರೀಕ್ಷೆಗಳು ಮತ್ತು ಆಂಜಿಯೋಗ್ರಾಮ್ ವರದಿಗಳಲ್ಲಿ ಹೃದಯದ ಧಮನಿಗಳಲ್ಲಿ ತಡೆಗಳು ಇವೆ ಮತ್ತು ಹೃದಯದ ರಕ್ತವನ್ನು ಪಂಪ್ ಮಾಡುವ ಸಾಮರ್ಥ್ಯವು ಕುಂದಿದೆ ಎಂದು ತೋರಿಸಿದರು. ಆದರೆ ವೈದ್ಯರು ತಕ್ಷಣದ ಶಸ್ತ್ರಚಿಕಿತ್ಸೆ ಅಗತ್ಯವಿಲ್ಲವೆಂದು ಹೇಳಿದರು. ಬದಲಾಗಿ ಆಹಾರ ಮತ್ತು ಜೀವನ ಶೈಲಿಯಲ್ಲಿ ತೀವ್ರ ಬದಲಾವಣೆಯನ್ನು ಕೈಗೊಂಡರೆ ಆರೋಗ್ಯ ಸುಧಾರಣೆಯಾಗುತ್ತದೆಂದು ಸಲಹೆ ನೀಡಿದರು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದಿವ್ಯ ಕೃಪೆಯ ಪ್ರಭಾವದಿಂದ ನಾನು ವೈದ್ಯಕೀಯ ಚಿಕಿತ್ಸೆ, ಸಮತೋಲಿತ ಆಹಾರ ಹಾಗೂ ನಿಯಮಿತ ವ್ಯಾಯಾಮದ ಮೂಲಕ ಚೇತರಿಸಿಕೊಳ್ಳತೊಡಗಿದೆ. ಇತ್ತೀಚಿನ ಮಾಸಿಕ ತಪಾಸಣೆಯಲ್ಲಿ ನನ್ನ ಆರೋಗ್ಯವು ಬಹುತೇಕ ಪೂರ್ವಸ್ಥಿತಿಗೆ ಮರಳಿರುವುದನ್ನು ದೃಢಪಡಿಸಿತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ನಿರಂತರ ಅನುಕಂಪದ ಕೃಪಾ ಕಟಾಕ್ಷದಿಂದ ಮಾತ್ರ ಇಂತಹ ತ್ವರಿತ ವೇಗದ ಚೇತರಿಕೆಯು ಸಾಧ್ಯವಾಯಿತು. ಪರಂಜ್ಯೋತಿ ಶ್ರೀ ಭಗವತಿ ಭಗವಾನ್ ನಿಮಗೆ ಎಂದೆಂದಿಗೂ ಅಪಾರವಾದ ಧನ್ಯವಾದಗಳು.